ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ ಪಾಟೀಲ್. ಸರ್ಕಾರದ ಯೋಜನೆಗಳ ಅನುಷ್ಠಾನ ಚುರುಕಾಗಲಿ ಸಚಿವ ಸತೀಶ್ ಜಾರಕಿಹೊಳಿ. ಹುಕ್ಕೇರಿ ತಾಲೂಕಾ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅಧಿಕಾರಿಗಳಿಗೆ ತಾಕೀತು. ಹುಕ್ಕೇರಿ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಸಾರ್ವಜನಿಕರ ಅಹವಾಲು ಆಲಿಸಿ ಅವರ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಸೂಚಿಸಿದರು. ಹುಕ್ಕೇರಿ ತಾಲೂಕಾ ಸಮಗ್ರ ಅಭಿವೃದ್ಧಿಗಾಗಿ ಸರ್ಕಾರದ ಯೋಜನೆಗಳ ಅನುಷ್ಠಾನ ಪ್ರಕ್ರಿಯೆ ಚುರುಕುಗೊಳಿಸಬೇಕು. ಯೋಜನೆಗೆ ಅಡ್ಡಿಯಾಗುವಂತಹ ತಾಂತ್ರಿಕ ತೊಂದರೆಗಳಿದ್ದಲ್ಲಿ ಅವುಗಳನ್ನು ಆದ್ಯತೆ ಮೇರೆಗೆ ಬಗೆಹರಿಸಬೇಕು ಎಂದ ಸಚಿವ ಸತೀಶ್ ಜಾರಕಿಹೊಳಿ ಅಧಿಕಾರಿಗಳಿಗೆ ಸೂಚಿಸಿದರು. ಹುಕ್ಕೇರಿ ತಾಲೂಕಾ ಪಂಚಾಯಿತಿ ಸಭಾಭವನದಲ್ಲಿ ಇಂದು ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ ಅವರು, ಸರ್ಕಾರದ ಎಲ್ಲ ಯೋಜನೆಗಳಿಗೂ ಆದ್ಯತೆ ನೀಡಬೇಕು. ಇದೇ ವೇಳೆ ಸಾರ್ವಜನಿಕರ ಕುಂದುಕೊರತೆ ಆಲಿಸಿ ಅವರ ಸಮಸ್ಯೆಗೆ ಪರಿಹಾರ ಕಲ್ಪಿಸುವ ನಿಟ್ಟಿನಲ್ಲಿ ಕ್ರಮ. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಾ ಎಲ್ಲ ಇಲಾಖೆಯ ಆಡಳಿತ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು, ಮುಖಂಡರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ನೋಡ್ ಕೊಡ್ಬೇಕಾದ್ರೆ ಹಾಗೆಲ್ಲ ಕಾಗದ ಪತ್ರ ಸರಿ ಇರಬೇಕು, ಎಲ್ಲ ಆದ್ಮೇಲೆ ಕರೆಕ್ಟ್. ಮೈಕ್ ಮಾ ಹೊರತ್ತಿಗೆ ಯಾರು ಬೇರೆಯವ್ರು ಕೊಟ್ಟಾರ? ಯಾರು ಅವ್ರ ಏನೋ ಸೀಕ್ ಕೊಟ್ಟಾರ ಯಾರಿಗಾರ ಬೇರೆದವ್ರಿಗೆ? ಹಾ, ಮೊದಲ ಕೊಟ್ಟಾರ.
ಸಲೀಮ್ ಇದರ.
ಎಲ್ಲ ಲೋನ್ ಚೆಕ್ ಮಾಡೋರು ಕೊಡಕ್ ಬಂದ್ರ ಕೊಡ್ಸೋದು, ಇಲ್ಲ ಇಲ್ಲ ಕಷ್ಟ.
ಯಾರು ಕೊಟ್ಟರು ತಗೊಂಬೇಕಾಗ್ತದೆ.
ಹಾ.
ಊರ್ ಮಗ್ಲ ನೊಣ ಹೋಗ್ತಾವ ನಾಳೆಗೆ.
ಹಾ.
ನೊಣ ಬರ್ತಾವು.
ಯಾರು?
ಕೋಳಿ ಫಾರಂ ಅದಾವಲ್ಲ, ಊರ್ ಪಕ್ಕಕ್ಕೆ ಐತಿ. ಊರಾಗ ಹೋಗಿ ಅಡಿಗೆ ಗಿಡಿಗೆ ಕುಂತ್ರೆ ಸ್ಟ್ರೈಕಿಗೆ ಬಂದ್ಬಿಡ್ತಾವೆ. ಕೊಚ್ರಿ ಗಿಚ್ರಿ ಆಗ್ಬಿಡ್ತಾವ ಈ ಸಮಸ್ಯೆ.
ಹೌದು, ಆಗಿದೆ.
ಅದು ಕನಿಷ್ಠ ಅರ್ಧ ಕಿಲೋಮೀಟರ್ ದೂರ ಇರ್ಬೇಕು.
ಎಸ್, ಬರೋಬರ್.
ಹ್ಞೂ ರೀ. ಇಲ್ಲ ಅಂದ್ರೆ ಪಾಪ ಅವ್ರಿಗೆ ತೊಂದರೆ ಆಯ್ತು, ಪಬ್ಲಿಕ್ ತೊಂದರೆ ಆಯ್ತು. ನೀವು ಕಟ್ಟೋದ್ರೆ ಕಟ್ಕೋಪ, ನಾವೇನು ಪರ್ಮಿಷನ್ ಕೊಡಲ್ಲ, ನೀವು ಕಟ್ಕೋ ಅಂದ್ರೆ ಅವ ಕಟ್ಕೊಳಕ್ ರೆಡಿ ಇಲ್ಲ.
ಅದೊಂದು ಪ್ರಾಬ್ಲಮ್ ಅದಾವ ಎಲ್ಲ ಕಡೆ ಸ್ವಲ್ಪ.
ಹಾಂ.
ಏ ಪ್ರಕಾಶ್, ತೊಂಬತ್ತು ಲೆಟರ್ ಬೇಕಂತ ಮಾಡ.
ಸ್ಕಿಲ್ ಸೂಪರ್ವೈಸರ್
ಏನಂದ್ರೆ
ಇಂಟರ್ವ್ಯೂ ಆಗೈತ್ರಿ. ಸೀರಿಯಲ್ ಸರ್ 23 ಅದ್ರಾಗ 15 ನಂಬರ್ ಐತ್ರಿ. ಅದನ್ನ ಮುಂದೆ
ಇವ್ರ 18 ನಂಬರ್ ಐತ್ರಿ ಸಾವ್ಕಾರ. 23ನೇದು ಅವ್ರನ್ನ ಸ್ಕಿಪ್ ಮಾಡಿ 23ನೇ ನಂಬರ್ದಾಗ ಇದು ಮಾಡಿದ್ರಿ
ಏನು, ಯಾವ ನೌಕರಿ, ಯಾವ ಇಲಾಖೆ ಇದು?
ಇದು NGO through ರೀ, ZP office cluster supervisor ಅಂತ ಹೇಳಿ ಸಾವ್ಕಾರ.
NRLM sir, ನಿಮಗೆ ಬರ್ತದೆ. NRLM ಕೇಳ್ತಾರೆ ನೋಡ್ರಿ.
ಜಿಲ್ಲಾ ಪಂಚಾಯತ್ ಕ್ಲಸ್ಟರ್ ಸೂಪರ್ವೈಸರ್ ಅಂತ ಹೇಳಿ ಸಂಜೀವಿನಿ ಅಂತ NGO ಐತ್ರಿ, ಅದ್ರ ಥ್ರೂ ರೀ.
ಸೆಲೆಕ್ಟ್ ಯಾರು ಮಾಡ್ರು?
ಈ ಬಂಗಾರಪ್ಪ ಮಾಡಿದಾರೆ ನಮ್ಮ ಇವ್ರ ZP ಆಫೀಸ್ನಾಗ ಬಂಗಾರಪ್ಪ.
ನಿಮ್ಗೆ ಏನ್ ಸಮಸ್ಯೆ ಆಗಿದೆ? ಏನಾಗಿದೆ? ಏನಾಗಬೇಕು?
ಈಗ ಇವ್ರ 18 ನಂಬರ್ ಐತ್ರಿ, ಇವ್ರ ಅದ್ರ 20 ನಂಬರ್ ಅಂತ ಮಾಡಿದಾರೆ ಸರ್. ಇದ್ರ ಇವ್ದು ಇಲ್ಲಿ ಐತ್ರಿ. ಮತ್ತೆ ಇವ್ರ ಕಂಪ್ಯೂಟರ್ ಐತ್ರಿ, ಇವ್ರ ಕಂಪ್ಯೂಟರ್
ಎಷ್ಟು ಪೋಸ್ಟ್ ಅದಾವ ನೋಡ್ರಿ. ಟೋಟಲ್ ಎಷ್ಟು ಪೋಸ್ಟ್ ಅದಾವ? ಎಷ್ಟು ಸೆಲೆಕ್ಷನ್? ಎರಡ.
ಎರಡು ಸೆಲೆಕ್ಷನ್. ಹಾಂ ರೀ, ಬೇರೆ.
ಒಂದಾಗ ಇಬ್ಬರನ್ನ ಸೆಲೆಕ್ಟ್ ಮಾಡ್ಬೇಕಾ?
ಹಾಂ, ಇಬ್ಬರ ಸೆಲೆಕ್ಷನ್ ಮಾಡ್ಬೇಕು
ಈಗ ಯಾರು ಮಾಡ್ಯಾರ ಇಬ್ಬರನ್ನ?
ಈಗ ಇಲ್ಲಿ ಯಾವ್ದೋ ಹರ್ಜನ್ ಅಂತ
ಇದು SC category ಏನಿದು?
SC category ಒಳಗೆ ಸರ್.
SC category.
ಹಾಂ ರೀ.
ಅಲ್ಲ, ಇಲ್ಲಿ ZP ಏನ್ ಲೆಟರ್ ಬರೋದೈತಿ ಏನ್ರ ಅದ ಸರ್ಕಾರಕ್ಕ?
ಯಾರು ಬರ್ದೇ ಇಲ್ಲ, ಯಾರು ವಿಚಾರ ಮಾಡಿಲ್ಲ, ಅದು ಯಾರು ವಿಚಾರ ಮಾಡಿಲ್ಲ.
ಬರ್ಸಲ ಮುಂದ್ ಕುಂತ ಇವ್ರ ಕಡೆಯಿಂದ ಬರ್ಸು, ಇವ್ರ ತರ ಆ ಕಡೆ ಬರ್ತಾರ. ಏನ್ ಏನ್ ಹೇಳಿ ಇವ್ರು ಬರೀತಾರ? CO ಬರ್ತಾರ, CO ಅದು ಬೆಂಗಳೂರಿಗೆ ಬರ್ಲಿ.
ಆಯ್ತಲ್ರಿ.
ಮತ್ತ ಏನಿಲ್ಲ, ನಾವೇನ್ ಹೇಳೋದು?
ನೀವು ಒಂದು ಬೇರೆ 25 26 ರೀ.
ಏನಾಗೈತೆ ನೋಡಿ, ಅದು ಬರೀ. ಆಮ್ಯಾಗ ಅಲ್ಲಿಂದ ಬೆಂಗಳೂರಿಗೆ ಬರ್ಸೋಣ, ಆಮ್ಯಾಗ ಅಲ್ಲಿ ನಾವು ನೋಡ್ತೀವಿ.
ಹಾಂ.
ನಡ್. ಎಸ್, ಹೇಳಿ.
ನೀನು
ಫಿಟ್ಟಿಂಗ್ ಯಾವ ಇವ್ರದ್ದು? ಫಿಟ್ಟಿಂಗ್ ಯಾವಾಗ ಇವ್ರದ್ದು?
ನಮಸ್ಕಾರ ಸರ್, ಆರಾಮ್ರಿ?
ಆರಾಮ.
ಹಾ, ಅಲ್ಲ, ಲವ್ ಕರ್ಬಿಡ್ರಿ. ಒಂದ್ ವಾರ 10 ದಿವಸ ಆಯ್ತು ಅಂತ ಕರಿ. ಒಂದ್ ವಾರ 10 ದಿವಸ ಬಿಟ್ಟು ಕರೀಲಿ, ನಾವು ಡಿಸಿ ಅಂತ
ಸರ್, ಮತ್ತು ಸರ್ ನಾವು ಜಾಸ್ತಿ ಅಕಾಲಿಗಳು ಸರ್, SC ST ಕೇಳಿ ಉದ್ದೇಶ ಮಾಡಿ ಎಲ್ಲ ಬ್ಯಾರೆ ಹಾಕಿದಾರೆ ಸರ್.
ಊರಾಗ ಅವ್ರ 16 15 ವರ್ಷದಿಂದ ಒಂದ ಊರಾಗ ಇದಾರ.
ಇಲ್ಲ ಸರ್, ನಮ್ದು ನಮ್ಮ ಒಂದೇ ವರ್ಷ ಆಗಿಲ್ಲ ಸರ್.
ಯಾವ
ಈಗ ನಮಗೂ ಒಂದು ಇದ ಮಾಡ್ರಿ ಸರ್.
ಅವ್ರು ಯಾರಿಗೆ ಸಮಸ್ಯೆ ಇದೆ ಡೆಪ್ಯುಟೇಷನ್ ಮಾಡಿ ಕೊಡ್ತಾರೆ ಡಿ ಸಿ ಸಾಹೇಬ್ರು ಹೇಳ್ಯಾರ.
ನೋಡೋಣ, DC ಅವ್ರ ಮನೇಲಿ ಬರ್ರಿ.